ಅದನ್ನ ಈ ಸಮಾಜದಲ್ಲಿ ಇವತ್ತು ತಂದರು. ನೂರ ಐವತ್ತು ವರ್ಷದ ಎರಡ್ನೂರು ವರ್ಷದ ಹಿಂದೆ ಶಿಕ್ಷಣ ಸಂಸ್ಥೆಗಳನ್ನು ತೆಗೆದರು ಕ್ರೈಸ್ತ ಸಮುದಾಯದವರು. ಮಂಗಳೂರು ಪ್ರೆಸ್ ಅನ್ನತಕ್ಕಂಥದನ್ನು ತೆಗೆದುಕೊಂಡು ಬಂದರು, ಬಾಷಲ್ ಮಿಷನ್ ಅನ್ನತಕ್ಕಂಥ ವ್ಯವಸ್ಥೆಯನ್ನು ತೆಗೆದುಕೊಂಡು ಬಂದರು. ಈ ನಾಡಿನೊಳಗಡೆ ಕ್ರೈಸ್ತ, ಈ ದೇಶದೊಳಗಡೆ ಕ್ರೈಸ್ತ ಸಮುದಾಯದ ಶಿಕ್ಷಣದ ಸೇವೆಯಿಂದ ಭಾರತ ವಿಶ್ವಗುರು ಆಗಲಿಕ್ಕೆ ಇದರ ಪಾತ್ರವು ಕ್ರೈಸ್ತ ಸಮುದಾಯದ ಇದೆ ಅನ್ನತಕ್ಕಂಥದ್ದನ್ನು ಸಹ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿತ್ತು. ಇದನ್ನು ಮುಕ್ತ ಮನಸ್ಸಿನಿಂದ ನಾವು ಹೇಳಬೇಕು, ಇದನ್ನು ಮುಕ್ತ ಮನಸ್ಸಿನಿಂದ ನಾವು ಒಪ್ಪಿಕೊಳ್ಳಬೇಕು ನಾವು ಇವತ್ತು. ಯಾಕಂತಂದ್ರೆ ಡಾಕ್ಟರ್ ಫೌಗ ಹಳಕಟ್ಟಿಯವರ ವಚನ ಸಾಹಿತ್ಯವನ್ನ ಪ್ರಿಂಟ್ ಮಾಡಕ್ಕೆ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ ಅಂದ್ರೆ ಮಂಗಳೂರಿಗೆ ತೆಗೆದುಕೊಂಡು ಹೋಗ್ತಾರೆ, ಬಾಷಲ್ ಮಿಷನ್ ಪ್ರೆಸ್ಗೆ. ಇಲ್ಲೆಲ್ಲೂ ಪ್ರೆಸ್ಸೇ ಇರಲಿಲ್ಲ. ಬಹಳ ದೊಡ್ಡ ಸೇವೆ ಇದು. ಶಿಕ್ಷಣ, ಶಿಸ್ತು, ಸಂಯಮ, ಸೇವೆ, ವೃದ್ಧಾಶ್ರಮಗಳು, ಹಾಸ್ಪಿಟ್ಲ್ಗಳು, ಏನದು ಏನದು ಆ ಸೇವೆ ಇದೆಯಲ್ಲ, ಅವ್ರನ್ನ ಎದುರಿಗೆ ಕೂತು ನಾನು ಹೊಗಳೋದಿಲ್ಲ, ನಾನು ಇಲ್ಲದಿರೋ ಟೈಮಿಗೆ ಹೇಳ್ತೇನೆ. ಹಾಸ್ಪಿಟ್ಲ್ಗಳಲ್ಲಿ ಇವತ್ತು ನರ್ಸ್ಗಳು ಎಂತಹ ಸೇವೆ ನನ್ಗಳು ಮಾಡ್ತಾರೆ. ಎಲ್ಲಾಗುತ್ತೆ ನಮ್ಮ ಕೈಯಲ್ಲಿ ಮಾತನಾಡ್ತೇವೆ ಬೇಕಾದಷ್ಟು, ನಾವು ಬೇಕಾದಷ್ಟು ಮಾತನಾಡ್ಬೋದು, ನಾವು ಹೇಳ್ತೇವೆ. ನಾವು ಇವತ್ತು ಈ ಸಮಾಜದೊಳಗಡೆ ಮತೀಯವಾದದ ಚಿಂತನೆಗಳನ್ನು ಹೇಳ್ತೇವೆ, ಜಾತಿವಾದದ ಚಿಂತನೆಗಳನ್ನು ಹೇಳ್ತೇವೆ, ಪಟ್ಟಭದ್ರ ಹಿತಾಸಕ್ತಿಗಳ ಚಿಂತನೆಗಳನ್ನು ಹೇಳ್ತೇವೆ, ಜಾತಿವಾದಿಗಳ ಸಂಘಟನೆಯಿಂದ ಭಾರತವನ್ನು ಕಟ್ಟಬೇಕು ಅಂತ ಹೊರಟಿರುವಂಥ ದಿನಮಾನ ಕಾಲದಲ್ಲಿ ಒಂದು ಸಲ ತಿರುಗಿ ನೋಡಿ, ಒಂದು ಸಲ ತಿರುಗಿ ನೋಡಿ.